ನಮ್ಮ ಒಂದು ಆಸೆ ಇದು ನಲವತ್ತು ವರ್ಷಗಳಿಂದ ಸಲ ನಾನು ಉಡುಪಿ ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ ಇವೆಲ್ಲ ಕೃಷ್ಣನ್ ಪ್ಲೇ ಅಂತೀನಿ ನಾನು ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡು ನನಗೆ ದೇವ್ರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೆದು ನಮ್ಮ ಪ್ರಶಾಂತ್ ನೀಲ್ ನಮ್ಮ ಬೇರೆ ಜೊತೆಯಲ್ಲಿ ಬರೆದು ಇನ್ನೂ ಭಾಳ ಖುಷಿಯಾಗಿದೆ ಎಲ್ಲ ಅರೇಂಜ್ ಮಾಡಿದ್ದಕ್ಕೆ ಎಲ್ಲರಿಗೆ ನಾನು ನನ್ನ ಥ್ಯಾಂಕ್ಸ್ ಕೇಳ್ತಾ ಇದ್ದೀನಿ ಹೌದು ನಮ್ಮಮ್ಮ ಇಂದ ರೀಜನ್ ಈ ರೀಜನ್ಗೆ ಕುಂದಾಪುರ ಇಲ್ಲ ಹುಟ್ಟಿದೆ ಅಲ್ಲಿ ಬಟ್ ಅವ್ರ ಆನ್ಸರ್ಸ್ ಎಲ್ಲರೂ ಕುಂದಾಪುರದವರು ಮನಶಾಂತಿ ವಾಗಿದೆ ಸರ್ವೇ ಜನ ಸುಖಿನೋಭಾವಂತು ಅದೇ ಬೇಡ್ಕೊಂಡಿದ್ದು ನಾನು ಇಲ್ಲ ನನ್ನ ಮನೇಲಿ ಊಟ ಮಾಡೋದು ಉಡುಪಿ ಊಟ ಸೊ ಈ ಥರ ಊಟನೇ ನಾನು ನಾನು ಊಟ ಮಾಡೋದು ಮನೆಯಲ್ಲಿ ಶಬ್ ಅವ್ರದ್ದು ನೆಕ್ಸ್ಟ್ ಫಿಲಮ್ ಏನು ನಿಮಗೆಲ್ಲ ಗೊತ್ತಲ್ಲ ಏನು ಏನಾಗ್ತಿದ್ವು ಅದು ಆ್ಯಂಡ್ ಮೇನ್ಲಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ ಅದು ಭಾಳ ಖುಷಿಯಾಗಿದೆ ನಮಗೆ ವೆರಿ ವರ್ ಅವಾರ್ಡ್ ಟು ಬರ್ ದಿ ಆ್ಯಕ್ಟರ್ ಅದ ಹೇಳೋಣ